ಆ, ಈ ವರ್ಷದ ಆ, ಒಂದು ಕಾರ್ಯಕ್ರಮಗಳು ಯಾವ್ಯಾವ ದಿನಾಂಕದಂದು ನಡೀತವೆ ಅಂತಕ್ಕಂತಹದ್ದರ ವಿಷಯವನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇರ್ತಕ್ಕಂತಹದ್ದು. ಆ, ಮೊದಲಿಗೆ ಆ, ಪುರಾಣ ಪ್ರವಚನ ಪ್ರಾರಂಭ ಆ, ಬುಧವಾರ ದಿವಸ ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಆರರಂದು ಬುಧವಾರ ಪುರಾಣ ಪ್ರವಚನ ಪ್ರಾರಂಭ ಆಗ್ತಕ್ಕಂತಹದ್ದು. ತದನಂತರ ಯಾತ್ರಾ ಮಹೋತ್ಸವ ಈ ವರ್ಷದ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಆ, ಮುಂಜಾನೆ ಎಂಟು ಗಂಟೆಗೆ ಗಣ್ಯರ ಸಮ್ಮುಖದಲ್ಲಿ, ಪೂಜ್ಯರ ಸಾನ್ನಿಧ್ಯದಲ್ಲಿ ಜಾನುವಾರು ಜಾತ್ರೆಯ ಉದ್ಘಾಟನೆ ನಡೀತಕ್ಕಂತಹದ್ದು ಪರಮ ಪೂಜ್ಯ ಅಪ್ಪಾಜಿಯವರ ಸಾನ್ನಿಧ್ಯದಲ್ಲಿ. ನಂತರ ಕೃಷಿ ಮೇಳದ ಉದ್ಘಾಟನೆ ಮುಂಜಾನೆ ಹತ್ತು ಮೂವತ್ತಕ್ಕೆ, ಮಧ್ಯಾಹ್ನ ನಾಲ್ಕು ಗಂಟೆಯಲ್ಲಿ ಗಂಟೆಗೆ ಕೆಸರಿನಲ್ಲಿ ಮನುಷ್ಯರ ಓಟದ ಒಂದು ಸ್ಪರ್ಧೆ, ಸಾಯಂಕಾಲ ಏಳು ಗಂಟೆಗೆ ಜ್ಞಾನ ದೀಪೋತ್ಸವ ಆ, ಜರುಗ್ತಕ್ಕಂತಹದ್ದು. ಇದೇ ರೀತಿಯಾಗಿ ಎರಡನೇ ದಿವಸದ ಯಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರದಂದು ಕರ್ತೃಗದ್ದಿಗೆಯ ಒಂದು ರುದ್ರಾಭಿಷೇಕ ಮತ್ತು ಸಕಲ ವಾದ್ಯ ವೈಭವ ವೈಭವಗಳೊಂದಿಗೆ ಕುಂಭಾಭಿಷೇಕ ನಡೀತಕ್ಕಂತಹದ್ದು. ಜೊತೆಯಲ್ಲಿ ಮುಂಜಾನೆ ಹತ್ತು ಮೂವತ್ತಕ್ಕೆ ಆ, ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ್ ಅವರಿಂದ ಆ, ವಿಶೇಷವಾದಂತಹ ರಸಪ್ರಶ್ನೆ ಸ್ಪರ್ಧೆಯ ಕಾರ್ಯಕ್ರಮ ಆಯೋಜನೆ ಆಗ್ತಕ್ಕಂತಹದ್ದು. ಇದೇ ರೀತಿ ಆ, ಸಾಯಂಕಾಲ ಏಳು ಗಂಟೆಗೆ ಆ, ಸತತವಾಗಿ ಹದಿನೈದು ದಿವಸಗಳಿಂದ ನಡೆದು ಬಂದಿರತಕ್ಕಂತಹ ಪುರಾಣ ಪ್ರವಚನದ ಮಹಾಮಂಗಲೋತ್ಸವ ಸಮಾರಂಭ ಆ, ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ನಡೀತಕ್ಕಂತಹದ್ದು. ಇನ್ನು ಇದೇ ರೀತಿಯಾಗಿ ಆ, ಶನಿವಾರ ದಿವಸ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಏಳು ಗಂಟೆಗೆ ಪಲ್ಲಕ್ಕಿ ಉತ್ಸವ, ಮುಂಜಾನೆ ಎಂಟು ಗಂಟೆಗೆ ಆ, ಒಂದು ಉಡಿ ತುಂಬತಕ್ಕಂತಹ ಕಾರ್ಯಕ್ರಮ, ಜೊತೆಗೆ ಆ, ಉಚಿತ ಆರೋಗ್ಯ ಆ, ಶಿಬಿರ ಹೈಸ್ಕೂಲ್ ಆವರಣದಲ್ಲಿ ಬಿ ಎಲ್ ಡಿ ಸಂಸ್ಥೆಯ ಎ ವಿ ಸಮಿತಿ ಆಯುರ್ವೇದಿಕ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ವಿಜಯಪುರ ಅವರ ಒಂದು ನೇತೃತ್ವದಲ್ಲಿ ಉಚಿತ ಆರೋಗ್ಯ ಮೇಳ ನಡೀತಾ ಇರ್ತಕ್ಕಂತಹದ್ದು. ಸಾಯಂಕಾಲ ಒಂದು ಏಳು ಗಂಟೆಗೆ ಇದು ಮಹಾರಥೋತ್ಸವ ಆ, ಜರುಗತಕ್ಕಂತಹದ್ದು. ಇದೇ ರೀತಿ ರವಿವಾರ ದಿವಸ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಪ್ರತಿ ವರ್ಷದಂತೆ ಸಹ್ಯಾದ್ರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೋರ್ವಾರ್, ತಾಲೂಕು ಸಿಂದಗಿ ಇವರ ಆ, ವತಿಯಿಂದ ಮತ್ತು ಆರ್ ಕೆ ಎಂ ಆಸ್ಪತ್ರೆ ವಿಜಯಪುರ್, ಕ್ರಿಯೇಟಿವ್ ಬ್ಯಾಂಕಿಂಗ್ ಅಕಾಡೆಮಿ ವಿಜಯಪುರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡನೇ ದಿವಸ ಸಹಿತ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹೈಸ್ಕೂಲ್ ಆವರಣದಲ್ಲಿ ನಡೀತಾ ಇರ್ತಕ್ಕಂತಹದ್ದು. ಅವತ್ತು ಸರಳ ಸಾಮೂಹಿಕ ವಿವಾಹ, ಹಲವು ವರ್ಷಗಳಿಂದಲೂ ನಡೆದು ಬಂದಿರತಕ್ಕಂತಹ ಸರಳ ಸಾಮೂಹಿಕ ವಿವಾಹ ಮಹೋತ್ಸವ ನಡೀತಕ್ಕಂತಹದ್ದು. ಅದರ ಜೊತೆಗೆ ಮಹಾಪ್ರಸಾದ ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ರಾತ್ರಿ ನಗೆ ಹಬ್ಬ ಜರುಗುವಂತಹದ್ದು. ಇನ್ನು ಸೋಮವಾರ ದಿವಸ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಆರೆತ್ತಿನ ನೇಗಿಲು ಜಗ್ತಕ್ಕಂತಹ ಸ್ಪರ್ಧೆ, ಭಾರ ಎತ್ತತಕ್ಕಂತಹ ಸ್ಪರ್ಧೆ, ಸುಪ್ರಸಿದ್ಧವಾಗಿರ್ತಕ್ಕಂತಹ ಜಂಗಿ ಕುಸ್ತಿಗಳು, ಜಾನುವಾರುಗಳಿಗೆ ಪ್ರಶಸ್ತಿ ಮತ್ತು ಬಹುಮಾನ ವಿತರಣೆ ಮತ್ತು ಮದ್ದು ಸುಡ್ತಕ್ಕಂತಹ ಕಾರ್ಯಕ್ರಮ, ಇಂತಹ ಅನೇಕ ಕಾರ್ಯಕ್ರಮಗಳು ಜರುಗುವಂತಹದ್ದು. ಇದರ ಜೊತೆಗೆ ಮಾನ್ಯರ ಒಂದು ಸಲಹೆಯಂತೆ ಪ್ರಸಾದ ನಿತ್ಯ ಸೇವೆಯನ್ನ ಮಾಡ್ತಾ ಇರ್ತಕ್ಕಂತಹದ್ದು. ಪ್ರತಿ ಹೋದ ವರ್ಷ ಮೊದಲನೇ ದಿವಸ ಶ್ರೀಯುತ ರಾಜೀವ್ ಗೌಡ ಪಾಟೀಲ್ ಐನಾಪುರ್ ಮಹಲ್ ರವರು ಮೊದಲನೇ ದಿವಸದ ಪ್ರಸಾದ ವ್ಯವಸ್ಥೆಯನ್ನ ಮಾಡಿದ್ರು. ಎರಡನೇ ದಿವಸ ಶ್ರೀ ಕುಮಾರಗೌಡ ಪಾಟೀಲ್ ಸಾಕಿನ್ ವಿಜಯಪುರ ಅವರು ಎರಡನೇ ದಿವಸದ ಪ್ರಸಾದದ ಸೇವೆಯನ್ನ ಮಾಡಿರ್ತಕ್ಕಂಥವ್ರು. ಮೂರನೇ ದಿವಸ ಶ್ರೀ ಚಂದ್ರು ನಾಗರ್ಗೋಜಿಯವರು ಮತ್ತು ರಾಮು ಕೌಲ್ಗಿಯವರು ಮೂರನೇ ದಿವಸದ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ್ದು. ನಾಲ್ಕನೇ ದಿನದಲ್ಲಿ ಅದು ಸರಳ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಕಳೆದ ಬಾರಿ ಶ್ರೀ ನರೇಶ್ ರುಣ್ವಾಲ್ರವರು, ಶರಣು ಕೋ ಕೋರಳ್ಳಿಯವರು, ರಾಜು ಕಡೆಬಾಗಿಲು ಇವರೆಲ್ಲ ಮತ್ತೆ ಶೇಖರ್ ತುಪ್ಪದವರು ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪ್ರಸಾದಕ್ಕಾಗಿ ನೀಡಿರ್ತಕ್ಕಂತಹದ್ದು. ಪಿ ಕೆ ಪಿ ಎಸ್ ಹಿಟ್ನಳ್ಳಿ ಅವರು ಸಹಿತ ಐವತ್ತು ಸಾವಿರ ರೂಪಾಯಿ ಪ್ರಸಾದಕ್ಕಾಗಿ ನೀಡಿರ್ತಕ್ಕಂತಹದ್ದು. ಹೀಗೆ ಸರಳ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಎಲ್ಲ ಮಹನೀಯರು ಪ್ರಸಾದದ ಸೇವೆಯನ್ನ ಗೈದಿರ್ತಕ್ಕಂತಹದ್ದು. ಕೊನೆ ದಿವಸ ಕಳೆದ ಬಾರಿ ಪ್ರ ಶ್ರೀಮಠದಿಂದ ಪ್ರಸಾದದ ಒಂದು ವ್ಯವಸ್ಥೆಯನ್ನ ಮಾಡಿರುವಂತಹದ್ದು. ಇನ್ನು ಈ ಒಂದು ಸಭೆಯಲ್ಲಿ ಆ ಗಣ್ಯರ ಮತ್ತು ಎಲ್ಲ ಊರು ಊರಿನ ಒಂದು ಗ್ರಾಮಸ್ಥರ ವತಿಯಿಂದ ಒಂದು ಅನಿಸಿಕೆ ಅಭಿಪ್ರಾಯಗಳು. ಮೊದಲಿಗೆ ಮಾನ್ಯ ಶ್ರೀ ಸುನಿಲ್ ಗೌಡರು ಪಾಟೀಲ್ ರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ದಯವಿಟ್ಟು ಈ ಸಭೆಯನ್ನು ಉದ್ದೇಶಿಸಿ ತಾವು ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.